ನಮಸ್ತೆ, welcome back to my channel. ನೋಡಿ, ಅದೇನು ನೋಡ್ತಾ ಇದ್ರು, ಇದು ರೈಲ್ವೆ ಕಂಬಿ ಇದೆ ಅಲ್ಲಿ ನೋಡಿ, ಅದರ ಪಕ್ಕದಲ್ಲೇ ಮನೆಗಳು. ಎಷ್ಟೊಂದು ಹತ್ತತ್ರವಾಗಿತ್ತು. ಮಳೆಗಾಲದಲ್ಲಿ ಪಾಪ ಇವ್ರದ್ದು ಪಾಡು ಹೇಗಿರ್ಬೋದು ಏನೋ, ನೀರೆಲ್ಲ ತುಂಬ್ಕೋಬೋದೇನೋ. ಏಕೆಂದರೆ ಇದು ಮನೆಗಳು ತುಂಬ ಹಳ್ಳವಾಗಿದೆ. ನಾವಿಲ್ಲಿ ಯಾಕೆ ಹೋಗ್ತಾ ಇದ್ದೀವಿ ಅಂದರೆ ನಾವು ಮಾಟುಂಗದಲ್ಲಿರುವಂಥ ರಾಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆದರೆ ಪ್ರತಿದಿನ ಬೇರೆ ಲೈನಲ್ಲಿ ಹೋಗ್ತಾ ಇದ್ವಿ ಪ್ರತಿ ಸಲ ಹೋದಾಗ. ಆದರೆ ಈ ಸಲ ಹಾರ್ಬರ್ ಲೈನ್ನಿಂದ ಹೋಗಿ ನಾವಲ್ಲಿ ಕಿಂಗ್ ಸರ್ಕಲ್ನಲ್ಲಿ ಅಲ್ಲಿ ಇಳ್ಕೊಂಡು ಈಗ ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. ಈಗ ಏನು ನೀವು ಚಾಲ್ ನೋಡ್ತಿದ್ರೋ ಇದ್ರ ಹೊರಗಡೆ ಹೋದರೆ ಮಾಟುಂಗ ಸಿಗುತ್ತೆ. ಏನೋ ಒಂದು 10 ನಿಮಿಷ ರಸ್ತೆ ಅಷ್ಟೇ ನಡ್ಕೊಂಡು ಹೋದರೆ. ಟ್ಯಾಕ್ಸಿನಲ್ಲಿ ಹೋದರೆ ಅದು ತುಂಬಾ ಟ್ರಾಫಿಕ್ ಇರುತ್ತೆ ಸಂಜೆ ಹೊತ್ತು. ಅಲ್ಲಿ ಧಾರಾವಿನಲ್ಲಂತೂ ಒಂದು ಕಾಲು ಗಂಟೆ ಎಲ್ಲ ನಿಂತು ನಿಂತು ಹೋಗುತ್ತೆ. ಹಾಗಾಗಿ ನಮಗೆ ರೈಲಲ್ಲಿ ಹೋದರೆ ತುಂಬಾ ಈಸಿ. ನಾವು ಇನ್ನು ಬಾಂದ್ರಾ ಸ್ಟೇಷನಿಗೆ ನಾವು ರಿಕ್ಷಾದಲ್ಲಿ ಬರ್ತೀವಿ, ಮತ್ತು ಈಗ ಇಲ್ಲಿ ಟ್ರೈನಲ್ಲಿ ಬಂದು ಟ್ರೈನಿಂದ ಈಗ ಹೊರಗಡೆ ಹೋದರೆ ನಮಗೆ ಮಾಟುಂಗ ಸಿಗುತ್ತೆ. ಇನ್ನೊಂದು 10 ನಿಮಿಷದ ರಸ್ತೆ ಅಷ್ಟೇ, ದೇವಸ್ಥಾನ ಸಿಗುತ್ತೆ. ಈಗ ಹೋಗ್ತಾ ಇದ್ದೀವಿ. ಇಲ್ಲಿ ಮನೆಗಳು ನೀವು ನೋಡ್ತಾ ಇದ್ದೀರಲ್ವರ, ತುಂಬಾ ಚಿಕ್ಕದು. ನಾನು ಅನ್ಕೋತೀನಿ ನಮ್ಮ ಚೌಕ್ನಲ್ಲೇ ತುಂಬ ಚಿಕ್ಕ ಚಿಕ್ಕ ಮನೆಗಳು ಅಂತ ತಿಳ್ಕೊತೀನಿ. ಇಲ್ಲಂತೂ ನಮ್ಮ ಮನೆಗಳಿಗಿಂತಲೂ ಕೂಡ ತುಂಬ ಚಿಕ್ಕ ಚಿಕ್ಕ ಇದ್ದಿದೆ. ಇಲ್ಲಂತೂ 10 by 5, 7 by 5 ಇಷ್ಟು ಚಿಕ್ಕ ಚಿಕ್ಕ ಮನೆಗಳು ಫ್ರೆಂಡ್ಸ್. ನೋಡಿನೇ ಒಂಥರ ಆಶ್ಚರ್ಯ ಆಯಿತು.
ಇವತ್ತು ಏಕಾದಶಿ, Vaikunta ekadashi ಅಲ್ವರ, ಅದಕ್ಕೆ ನಾವು ಇವಾಗ ರಾಮನ ದೇವಸ್ಥಾನಕ್ಕೆ ಹೋಗೋಕ್ಕೆ ಅಂತ ಬಂದಿದ್ದೀವಿ. ಸದಾ ಸದಾ ಬೇರೆ ಲೈನಿಂದ ಬರ್ತಾ ಇದ್ವಿ, ಈ ಸಲ ಹಾರ್ಬರ್ ಲೈನಿಂದ ಬಂದ್ವಿ. ಮೊದಲು ಬರಬೇಕಾದ್ರೆ ತುಂಬ ದೂರ ನಡಿಬೇಕಾಗಿತ್ತು. ನಮ್ಮ ಯಜಮಾನ್ರಿಗೆ ಈ ರಸ್ತೆ ಗೊತ್ತು, ಆದರೆ ಮರ್ತ್ಕೊಬಿಟ್ಟಿದ್ದಾರೆ. ಮಕ್ಳುಗಳನ್ನ ಮನೆಯಲ್ಲೇ ಬಿಟ್ಬಿಟ್ಟು ಬಂದು ನಾವಿಬ್ಬರೇ ಹೋಗೋಣ ಅಂತ ಅಂದ್ಬಿಟ್ಟು. ಹೆಂಗೆ ಅನಿಸ್ತೈತೆ ಯಜಮಾನ್ರೆ?
ತುಂಬ ಖುಷಿ ಇದೆ.
ಮತ್ತು ಟ್ಯಾಕ್ಸಿನಲ್ಲಿ ಬಂದರೆ ಏನಾಗುತ್ತೆ ಗೊತ್ತಾ, ಅಲ್ಲಿ ಧಾರಾವಿ ಹತ್ರ ಎಷ್ಟು ಟ್ರಾಫಿಕ್ ಇರುತ್ತೆ ಅಂತಂದರೆ, ಅದರಲ್ಲೂ ಇಷ್ಟೊತ್ತಿನಲ್ಲಂತೂ ಸಖತ್ತು ಟ್ರಾಫಿಕ್ ಇರುತ್ತೆ. ಇದರಲ್ಲಿ ಬಂದರೆ, ಟ್ಯಾಕ್ಸಿನಲ್ಲಿ ಬಂದರೆ, ರೈಲ್ನಲ್ಲಿ ಬಂದರೆ ನಡ್ಕೊಂಡು ಹೋಗಬೇಕು ಸ್ವಲ್ಪ ಸ್ವಲ್ಪ ದೂರ. ಅದಕ್ಕೆ ನಮಗೆ ರೈಲೇ ಬೆಟರ್ ಅನಿಸುತ್ತೆ. ಹಾಗಾಗಿ ಈಗ ಬಂದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ನೆನಪಾಗ್ತಾಯಿದೆ ಯಜಮಾನ್ರೆ?
ದೋಸೆ ಸೆಂಟರ್ ಇದೆ, ದೋಸೆ ತಿನ್ಬಿಟ್ಟು ಹೋಗೋಣ ಬನ್ನಿ.
ತಿನ್ನೋಣ. ಏನೋ ಊಟನೇ ಮಾಡೋದು ಮರ್ತು. ಬೆಳಗ್ಗೆ ತಿಂಡಿ ರೊಟ್ಟಿ ಮತ್ತು ಕುಂಬಳಕಾಯಿ ಪಲ್ಯ ಆಗಿತ್ತು. ಆಮೇಲೆ ಮಾತಾಡ್ತಾ ಕುತ್ಕೊಂಡು ಮಧ್ಯಾಹ್ನ ಊಟನೇ ಮರ್ತಿದ್ದೀನಿ ನಾನು, ಊಟನೇ ಕೊಟ್ಟಿಲ್ಲ ಅವರಿಗೆ. ಆಮೇಲೆ ರೆಡಿ ಆಗ್ಬಿಟ್ಟು ಬಂದಾದ್ರೂ ಹೇಳಿದ್ರು, ಅಯ್ಯೋ ಮಧ್ಯಾಹ್ನ ಊಟನೇ ಆಗಿಲ್ವಲ್ಲ, ಹೀಗೆ ಆಗ್ತಾ ಇದೆ, ಊಟನೇ ಮರ್ತ್ಕೊಬಿಡ್ತೀವಿ. ಈಗ ನೋಡಿ ಯಾವುದೋ
ಬೆಳಗ್ಗೆ ತಿಂಡಿನೇ ಮಧ್ಯಾಹ್ನ ಊಟ ಟೈಮಲ್ಲಿ ಆಗುತ್ತಲ್ಲ, ಹಾಗಾಗಿ ನಮ್ಮ ಮಧ್ಯಾಹ್ನ ಊಟ ಸಂಜೆ ಈವ್ನಿಂಗ್ ಟೈಮ್ನಲ್ಲಿ ಆಗುತ್ತೆ, ಹೊಟ್ಟೆನೇ ಹಶ್ವಾಗಲ್ಲ.
ಕ್ಕಿಂತ ಮೊದಲು ಮಸಾಲೆ ದೋಸೆ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಕೂತಿದ್ದೀವಿ. ಅಯ್ಯಪ್ಪ ಇಡ್ಲಿ ಅಂತ ಸೌತ್ನವ್ರದ್ದೇನೆ, ಮತ್ತು ಪ್ಯೂರ್ ವೆಜ್ ಹೋಟೆಲ್. ಹಾಗಾಗಿ ಅಲ್ಲೊಂದು ಹೋಟೆಲ್ ನೋಡ್ದು, ನಾನ್ ವೆಜ್ ಮಿಕ್ಸ್ ಇತ್ತು, ಹಾಗಾಗಿ ಅಲ್ಲಿಗೆ ಹೋಗಲಿಲ್ಲ. ಇಲ್ಲಿ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಕೂತಿದ್ದೀವಿ ನಾವು.
ನೋಡೋಣ ಹೇಗಿರುತ್ತೋ. ಮೈಸೂರು ಮಸಾಲ ಹೇಳಿದ್ದೀವಿ. ಈ ಸಲ ಊರಿಗೆ ಹೋದಾಗ ನಮ್ಮದು ಹೊಳೆನರಸೀಪುರದಲ್ಲಿ ಕೋಟೆನಲ್ಲಿ ಒಂದು ನಾಡಂಚಿನ ಮನೆ ತುಂಬ ಚಿಕ್ಕದು ಹೋಟೆಲ್ ಇದೆ. ಆದರೆ ಟೇಸ್ಟ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಕೋಟೆನಲ್ಲಿ ಮುಖ್ಯ ರಸ್ತೆ ಅಲ್ಲಿದೆ. ನಾವು ಯಾವಾಗ ಹೋದರೂ ಕೂಡ ಅಲ್ಲಿ ದೋಸೆ, ಸೆಟ್ ದೋಸೆ ಅಂತ ಕೊಡ್ತಾರೆ ಅಲ್ವೇನ್ರಿ? ಸೆಟ್ ದೋಸೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ?
ಬೆಣ್ಣೆ ಬೆಣ್ಣೆ ದೋಸೆ.
ಬೆಣ್ಣೆ ದೋಸೆ, ಸೆಟ್ ದೋಸೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಹೋದಾಗ ಮಿಸ್ ಮಾಡ್ತಿದ್ದಿಲ್ಲ. ಈ ಸಲ ನಾವು ಎಕ್ಸ್ಟ್ರಾ ಹೋಗಲೇ ಇಲ್ವಲ್ಲ ಹೊಳೆನರಸೀಪುರಕ್ಕೆ, ಹಾಗಾಗಿ ತಿಂದಿಲ್ಲ. ಇವತ್ತು ನಮ್ಮ ಯಜಮಾನ್ರು ಮೈಸೂರು ಮಸಾಲೆ ದೋಸೆ ಕೊಡಿಸ್ತಾ ಇದ್ದಾರೆ, ಅದಕ್ಕೆ ಹೊಂಟಿದ್ದೀವಿ. ಮಕ್ಕಳು ಮಿಸ್ಸಿಂಗ್, ಮಕ್ಕಳು ಕರ್ಕೊ ಬರಲಿಲ್ಲ. ನನ್ನ ಮಗ ಹೇಳ್ದ ನಾನು ಬರ್ತೀನಿ ಅಂತ, ಅದಕ್ಕೆ ಬೇಡ ಅಮ್ಮ ನಾನು ಇಬ್ಬರೇ ಹೋಗ್ಬಿಟ್ಟು ಬರ್ತೀನಿ ಇರು ಅಂತ ಅಂದ್ಬಿಟ್ಟು ಹುಡುಗ್ರು ಬಂದು. ಮೈಸೂರು ಮಸಾಲ ಅಂದರೆ ಉದ್ದಕ್ಕೆ ಮಾಡ್ಬಿಟ್ಟು ಕಟ್ ಮಾಡಿದ್ದಾರೆ. ಚಲ್ ತಿನ್ನಿ, ಶುರು ಮಾಡಿ. ಹೆಂಗೆ ಹೇಳಿ ಫಸ್ಟ್ ತಿನ್ಬಿಟ್ಟು
ಸುಡ್ತೈತೆ. 2 ನಿಮಿಷ ಬಿಟ್ಟು ಹೇಳ್ತೀನಿ.
ಆರಿಸ್ಕೊಂತೀನಿ, ನಿಧಾನ ತಿನ್ನಿ. ಚೆನ್ನಾಗೈತೆ. ಇದು ಚಟ್ನಿ.
A1 ಇದು. ಹಾಂ,
ಚೆನ್ನಾಗೈತೆ. ಒಂದು ಸ್ವಲ್ಪ ಹುಳಿ ಹುಳಿ ಐತೆ ಶಿವು, ಹುಳಿ ಆದಂಗೆ ಐತೆ ಸ್ವಲ್ಪ.
ಸೇಮ್ ಟು ಸೇಮ್ ಸೌತ್. ಏನು ಹೇಳಿ? ಹ್ಞೂ, ಬೇರೆ ಯಾರೋ ತಿಂತಾಯಿದ್ರು,
ಹೇಳಿ
ಬೇರೆ ಯಾರೋ ತಿಂತಿದ್ರು. ಇಲ್ಲೇ ಒಬ್ರು ಅಕ್ಕ ಕಲರ್ಫುಲ್ ಇತ್ತು. ನೋಡೋಣ, ನಾವು ಕೂಡ ಟೇಸ್ಟ್ ನೋಡೋಣ ಅಂದ್ಬಿಟ್ಟು ತರಿಸಿದೆ. ನೋಡ್ತೀನಿ, ತಿಂತೀನಿ.
ನೋಡ್ರಿ, ಟೇಸ್ಟ್ ನೋಡಿ.
ನೋಡಿದರೆ ಗೊತ್ತಾಗುತ್ತೆ A1 ಇದೆ. ತಿನ್ನಿ ಮುಂಚೆ ಹೇಳ್ತಾ ಇದ್ದೇನೆ, ಯಾಕಂದ್ರೆ ನಾನು ಒಬ್ಬ ಭಟ್ರು, ಕುಕ್ಕಿಂಗ್ ಮಾಡ್ತೀನಿ, ಅದಕ್ಕೋಸ್ಕರ ನನಗೆ ಗೊತ್ತಾಗುತ್ತೆ.
ಪೈನಾಪಲ್ಲು, ಪೈನಾಪಲ್ ಶೀರಾ,
ಪೈನಾಪಲ್ ಮೇಲೆ ಎಲ್ಲ ಕಡಲು ಮರ ಅಂತ ಅಂದ್ರೆ ಹತ್ತೆ ಬಿಡ್ತೀರಿ.
ರವಾ ದೋಸೆ ತಿನ್ರಿ, ನೋಡ್ರಿ ಟೇಸ್ಟ. ಅಚ್ಚಾ ಕ್ರಿಸ್ಪಿ, ಒಳಗಡೆ ಏನೂ ಇಲ್ಲ ಶಿವು,
ಸಾದಾ ದೋಸೆ ಹೇಳಿದ್ರು ಅದು. ನೀವು ಕ್ರಿಸ್ಪಿ ಬೇಕು ಅಂತ ಹೇಳಿದ್ರಲ್ಲ.
ಚೆನ್ನಾಗಿದೆ.
ಹ್ಞೂ,
ಮೈಸೂರು ಮಸಾಲೆಗಿಂತಲೂ ಕೂಡ ಚೆನ್ನಾಗಿದೆ. ಚಟ್ನಿ ಜೊತೆ ನೋಡಿ, ಮೈಸೂರು ಮಸಾಲೆಗಿಂತಲೂ ಸಹ ಚೆನ್ನಾಗಿದೆ ಟೇಸ್ಟ್.
ಹಾಂ ಬಾಯ್. ಹಲೋ
ಚಟ್ನಿ ಜೊತೆ ಅಂತೂ ಸೂಪರಾಗಿದೆ.
ಹಲೋ,
ಇದು ಮಾಟುಂಗದಲ್ಲಿರುವಂಥ
ಅಭಿ ಆಯನ ಇದೆ.
ಚೆನ್ನಾಗಿದೆ. ಒಂದೊಂದು ಚಾಯ್ ಅಂದರೆ ಇನ್ಮೇಲೆ ಸಿಗ್ತವೆ ನೋಡಿ. ಇದು ಫಸ್ಟ್ನೇ ದೇವಸ್ಥಾನ. ಇದು ಯಾವುದೋ ಅಮ್ಮನವ್ರ ದೇವಸ್ಥಾನ ಅನ್ನಿಸ್ತದೆ ಶಿವು.
ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ನಾನು ಹೇಳಿದ್ನಲ್ಲ, ಹರ್ಬಲ್ ಲೈನಿಂದ ಬಂದರೆ ಈ ಲೈನಿಂದ ಬಂದು ಅದಕ್ಕೆ ಈ ದೇವಸ್ಥಾನ ಫಸ್ಟು ಸಿಕ್ತು. ನಾವು ಈ ಲೈನಲ್ಲಿ ಬರ್ತಿರಲಿಲ್ಲ, ಆ ಕಡೆಯೇ ಹೋಗ್ತಾಯಿದ್ವಿ. ನನಗಂತೂ ತುಂಬ ಖುಷಿಯಾಯಿತು ದೇವಸ್ಥಾನ ನೋಡಿ. ಕನ್ನಿಕಾ ಪರಮೇಶ್ವರಿ ಎಷ್ಟು ಖುಷಿ ಆಯಿತು ಗೊತ್ತಾ? ನನಗಂತೂ ಆಶ್ಚರ್ಯ ಆಗ್ಬಿಡ್ತು. ಅಯ್ಯೋ, ಖಾಲಿ ಯೂಟ್ಯೂಬ್ನಲ್ಲೆಲ್ಲ ನೋಡಿದ್ದೆ, ಕೇಳಿದ್ದೆ ಅಮ್ಮನವ್ರ ಹೆಸ್ರನ್ನ. ನಾ ದರ್ಶನ ಅಂತೂ ಯಾವಾಗಲೂ ಮಾಡೋಕ್ಕಾಗಿರಲಿಲ್ಲ. ಮುಂಬೈನಲ್ಲಿ ದರ್ಶನ ಮಾಡಿದ್ನಲ್ಲ ತಾಯಿ ಅಂತೂ ಅಷ್ಟು ಖುಷಿ ಆಯಿತು. ಮತ್ತು ಇಲ್ಲಂತೂ ಅದ್ಭುತ ಅಷ್ಟಲಕ್ಷ್ಮಿಯವ್ರದ್ದು ದೇವಸ್ಥಾನದಲ್ಲಿ ಈ ರೀತಿ ಮೂರ್ತಿಗಳಿರುವಂಥದ್ದು ನಾನು ನೋಡೇ ಇರಲಿಲ್ಲ. ಖಾಲಿ ಫೋಟೋದಲ್ಲಿ ಮಾತ್ರ ನೋಡಿದ್ದೆ, ಫೋಟೋ ಫ್ರೇಮ್ನಲ್ಲಿ. ಅದು ಬಿಟ್ಟರೆ ಈಗ ನನಗೆ ದರ್ಶನ ಸಿಕ್ತು, ತುಂಬಾ ಖುಷಿ ಆಯಿತು. ದೇವಸ್ಥಾನ ನೀವು ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಯುನೀಕಾಗಿತ್ತು ದೇವಸ್ಥಾನ. ನಿಜವಾಗ್ಲೂ ನಿಮ್ಗೆ ಯಾರಾದರೂ ಕೂಡ ಈ ರೀತಿ ದೇವಸ್ಥಾನಗಳು ಮುಂಬೈನಲ್ಲಿ ನೋಡಬೇಕು ಅಂತ ಅನಿಸಿದರೆ ಮಾಟುಂಗದಲ್ಲಿ ನೀವು ಒಂದು ಸಲ ಒಂದು ರಸ್ತೆಗೆ ಬಂದರೆ ಅಂತೂ ಎಲ್ಲ ಸೌತ್ ಇಂಡಿಯನ್ ದೇವರುಗಳೇ.
ಈಗ ಕನಿಕಾ ಪರಮೇಶ್ವರಿ ದೇವಸ್ಥಾನ ದರ್ಶನ ಆಯಿತು. ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದಾರೆ. ಅದು ಅಷ್ಟಲಕ್ಷ್ಮಿಯವ್ರು ನೋಡಿ ತುಂಬಾ ಖುಷಿ ಆಯಿತು. ನಾವಿಲ್ಲಿ ಬಂದಿದ್ದು ಫಸ್ಟು, ಶುಕ್ರವಾರ ಬೇರೆ. ಅಷ್ಟಲಕ್ಷ್ಮಿಯವ್ರ ದರ್ಶನ ಆಯಿತು, ಒಂಥರ ಖುಷಿ ಆಯಿತು ಫ್ರೆಂಡ್ಸ್. ಎಷ್ಟು ಮನಸ್ಸಿಗೆ ನೆಮ್ಮದಿ ಆಯಿತು ಅಂದರೆ, ನಮ್ಮೂರ ಕಡೆ ದೇವಸ್ಥಾನ ಅದರ ಪೂಜೆಗಳು ನೋಡೋಕ್ಕೇ ಒಂಥರ ಸಂತೋಷ, ಒಂಥರ ನೆಮ್ಮದಿ ಅನ್ನಿಸ್ತದೆ. ಶಂಕರಾಚಾರ್ಯರದ್ದು ಮಠ ಇಲ್ಲಿದೆ ನೋಡಿ. ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಶಂಕರಾಚಾರ್ಯ ಮಠ ಸಿಗುತ್ತೆ.
ನೋಡಿ, ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಶಂಕರಾಚಾರ್ಯರ ಮಠ, ಮತ್ತು ಅಲ್ಲಿ ಕನ್ನಿಕಾ ಪರಮೇಶ್ವರಿ, ಮತ್ತು ಇಲ್ಲಿ ಮತ್ತೆ ಒಂದು ರಾಮನ ದೇವಸ್ಥಾನ. ಇಲ್ಲೂ ಕೂಡ ಅಷ್ಟೇ ತುಂಬ ದೊಡ್ಡ ರಾಮ ದೇವಸ್ಥಾನ ಇದೆ. ಆದರೆ ನಾವು ಮಾತ್ರ ಇನ್ನೊಂದು ರಾಮ ದೇವಸ್ಥಾನಕ್ಕೆ ಹೋಗ್ತೀವಿ. ನೀವು ಯಾರಾದರೂ ಕೂಡ ಮುಂಬೈನಲ್ಲಿ ಇದ್ದೀರಿ ಮತ್ತು ಊರ ಕಡೆ ಪೂಜೆ ಆಗುವಂಥ ದೇವಸ್ಥಾನಗಳು, ಅಂದರೆ ಅಲ್ಲಿ ರೀತಿ ಪೂಜೆ ಮಾಡುವಂಥ ದೇವಸ್ಥಾನಗಳು ನಿಮಗೆ ಬೇಕು ಅಂದರೆ ಒಮ್ಮೆ ನೀವು ಮಾಟುಂಗಾಗೆ ಬನ್ನಿ. ಇದು ಒಂದು ಪಾಯಿಂಟ್ ಬಂದರೆ ಯಾರು ಬೇಕಾದರೂ ಕೇಳಿ ಸೌತ್ ಇಂಡಿಯನ್ ರಾಮ ದೇವಸ್ಥಾನ ಎಲ್ಲಿದೆ ಅಂತ ಯಾರು ಬೇಕಾದ್ರೂ ಸಹ ತೋರಿಸ್ತಾರೆ. ಅಲ್ಲಲ್ಲೇ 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 ನಡ್ಕೊಂಡು ಹೋಯ್ತಾ ಹೋಯ್ತಾ ಇರ್ಬೇಕಾರ್ಲೇ ಉದ್ದಕ್ಕೂ ಕೂಡ ಎಲ್ಲ ದೇವರುಗಳು ಕೂಡ ಸಿಗ್ತಾರೆ. ರಾಮ, ಕೃಷ್ಣ, ಹನುಮಂತ, ಸೀತಾ, ಅಯ್ಯಪ್ಪ ಸ್ವಾಮಿ, ನವಗ್ರಹ ದೇವಸ್ಥಾನ, ಮತ್ತು ಇದು ಸುಬ್ರಹ್ಮಣ್ಯ, ಕುಕ್ಕೆ ಸುಬ್ರಹ್ಮಣ್ಯ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ನಮ್ಮ ಊರ ಕಡೆಯೂ ಕೂಡ ತುಂಬಾ ಕಮ್ಮಿ ಅಲ್ವರ. ಇಲ್ಲಂತೂ ಕುಕ್ಕೆ ಸುಬ್ರಹ್ಮಣ್ಯನೂ ಕೂಡ ನೀವು ದರ್ಶನ ಮಾಡಿಬಿಡ್ಬೋದು, ಅಷ್ಟು ಖುಷಿ ಆಗ್ತದೆ. ಇನ್ನು ಸ್ವಲ್ಪ ಮುಂದೆ ಬಂದರೆ ಕಲ್ಯಾಣ್ ಜ್ಯುವೆಲ್ಲರು. ನೀವು ಕಲ್ಯಾಣ್ ಜ್ಯುವೆಲ್ಲರು ಮಾಟುಂಗ ಅಂದ್ಕೊಂಡು ಬಂದರೂ ಕೂಡ ಮೇನ್ ಪಾಯಿಂಟಿಗೆ ಬಂದರೂ ಕೂಡ ದೇವಸ್ಥಾನಗಳನ್ನ ದರ್ಶನ ಮಾಡ್ಬೋದು. ಸ್ವಲ್ಪ ಮುಂದೆ ಬಂದರೆ ಹೂವಿನ ಮಾರ್ಕೆಟು, ಹಾರಗಳು ನೋಡಿ, ಎಲ್ಲ ನಮ್ಮ ಊರ ಕಡೆ ಮದುವೆಗಳಲ್ಲೆಲ್ಲ ಯೂಸ್ ಮಾಡ್ತಾರಲ್ಲ ಹಾರಗಳು, ಆ ರೀತಿ ಹಾರ ನಾನು ಕೂಡ ತಲೆಗೆ ಮಡ್ಕೊಳ್ಳಿಕ್ಕೆ ಅಂತ ಅಂದ್ಬಿಟ್ಟು ಹೂವು ತೊಗೊಂಡೆ. ಅದು ಮಂಗಳೂರು ಮಲ್ಲಿಗೆ ಹೂವು ತೊಗೊಂಡೆ. ಒಂಥರ ಖುಷ್ಬು ತುಂಬಾ ಚೆನ್ನಾಗಿತ್ತು. ಕನಕಾಂಬ್ರ ಎಲ್ಲ ರೀತಿ ಹಾರಗಳು ನೀವು ನೋಡ್ಬೋದು, ಖುಷಿ ಆಗ್ತದೆ. ಮತ್ತು ಇನ್ನು ಅಲ್ಲಿ ಹೂವಿನ ಮಾರ್ಕೆಟ್ ಆಯಿತು. ಇನ್ನೊಂದು ಸ್ವಲ್ಪ ಮುಂದೆ ಬಂದರೆ ನೋಡಿ ಇಲ್ಲೇ ಇನ್ನೊಂದು ರಾಮನ ದೇವಸ್ಥಾನ. ನಾವು ಯಾವಾಗಲೂ ಕೂಡ ಇಲ್ಲೇ ಬರೋವಂಥದ್ದು. ಇಲ್ಲಿ ಹಣ್ಣು ಕಾಯಿ ಎಲ್ಲನೂ ಕೂಡ ಮಾಡಿಕೊಡ್ತಾರೆ, ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ. ನಾನು ಹೇಳಿದ್ನಲ್ಲ ದೇವ್ರುಗಳು, ಆ ದೇವ್ರುಗಳೆಲ್ಲ ಈ ದೇವಸ್ಥಾನದಲ್ಲಿದೆ. ಅದಕ್ಕೆ ನಾನು ಯಾವಾಗಲೂ ಬಂದರೂ ಇಲ್ಲಿಗೆ ಬರ್ತೀನಿ. ಆದರೆ ಒಳಗಡೆ ಫೋಟೋ ವಿಡಿಯೋಗೆ ಅವಕಾಶ ಇಲ್ಲ. ಹಾಗಾಗಿ ನಾನಿಲ್ಲಿ ಯಾವುದೇ ರೀತಿ ವಿಡಿಯೋ ಫೋಟೋಸ್ನ ಮಾಡ್ಕೊಂಡಿಲ್ಲ. ನಾನು ಲಾಸ್ಟ್ ಟೈಮ್ದು ಇಲ್ಲಿಗೆ ಬಂದಾಗ ಒಂದೆರಡು ಹಾಗೆಯೇ ದೇವ್ರ ಫೋಟೋ ಕ್ಲಿಕ್ ಮಾಡಿದ್ದೆ. ಆದರೆ ಇವತ್ತು ಮಾತ್ರ ನಾನು ದೇವ್ರ ಫೋಟೋನು ಕೂಡ ಕ್ಲಿಕ್ ಮಾಡ್ಕೊಳ್ಳಿಲ್ಲ. ಯಾಕೆ ಅಂತಂದರೆ ನಾನು ಮೊದಲು ಕೂಡ ರೆಕಾರ್ಡ್ ಮಾಡ್ಕೊಂಡಿದ್ದೆ. ಹಾಗಾಗಿ ನಾನು ಹಾಗೇ ಕೈ ಮುಡ್ಕೊಂಡು ಪೂಜೆ ಮಾಡ್ಕೊಂಡು ಬಂದಿದ್ದಾಯಿತು. ಹಣ್ಣು ಕಾಯಿ ಮಾಡಿಕೊಡ್ತಾರೆ. ಇವತ್ತು ಏಕಾದಶಿ ಆದದ್ರಿಂದ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಭಜನೆ ಮಾಡ್ತಾಯಿದ್ರು ಲೇಡೀಸ್ಗಳು ಕುತ್ಕೊಂಡು. ಅದೊಂದು ತುಂಬಾ ಖುಷಿ ಆಯಿತು ನನಗೆ. ಮತ್ತು ಇನ್ನು ಹಣ್ಣು ಕಾಯಿ ಮಾಡಿಕೊಡ್ತಾರಲ್ಲ, ಎಷ್ಟೊಂದು ಕಮ್ಮಿ ಪ್ರೈಸು ಗೊತ್ತಾ? ನಾನು ಲಾಸ್ಟಿಗೆ ತೋರಿಸ್ತೀನಿ. ಖಾಲಿ 60 ರೂಪಾಯಿ ಇರುತ್ತೆ. ನಮ್ಗಳ ಹೆಸರೆಲ್ಲ ಬರ್ಕೊಂಡು ದೇವ್ರ ಹತ್ರ ಹೇಳಿ ವಿಶೇಷವಾಗಿ ಪರ್ಸ್ನಲಾಗಿ ಪೂಜೆ ಮಾಡಿಕೊಡ್ತಾರೆ. ಇನ್ನೊಂದು ಸ್ವಲ್ಪ ಮುಂದೆ ಬಂದರೆ ಇಲ್ಲೊಂದು ಈಶ್ವರ ದೇವಸ್ಥಾನ, ಗುಜರಾತಿಯವ್ರ ಪೂಜಾರಿ ಇದ್ದರು ಅನಿಸ್ತದೆ. ಎಲ್ಲ ಅಮ್ಮನವ್ರ ಹೆಸರೆಲ್ಲ ಗುಜರಾತಿನಲ್ಲೇ ಬರೆದಿದ್ರು, ಆ ಭಾಷೆನಲ್ಲೇ ಬರೆದಿದ್ರು. ಇನ್ನು ಒಳಗಡೆ ಬಂದ ತಕ್ಷಣವೇ ಒಂದು ನವಗ್ರಹ ಮತ್ತು ನೋಡಿ ಒಂದು ನಾಗಪ್ಪರ್ದು ಸರ್ಪದ್ದು ಒಂದು ಕಲ್ಲಿಂದು ಒಂದು ವಿಗ್ರಹ ಇತ್ತು. ಇನ್ನು ನಾನೊಂದು ರೌಂಡ್ ಬರ್ತಾಯಿದ್ದೀನಿ ದೇವಸ್ಥಾನದ್ದು. ಹಿಂದೆ ಎಲ್ಲ ಭಜನೆಯೂ ಕೂಡ ಮಾಡ್ತಾಯಿದ್ರು. ಇಲ್ಲೂ ಕೂಡ ಬಂದ ತಕ್ಷಣವೇ ಎಡಗಡೆ ಒಂದು ವಿಷ್ಣುದು ಒಂದು ಚಿಕ್ಕದು ವಿಗ್ರಹ ಇಟ್ಟಿದ್ರು. ಅಲ್ಲೂ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಪೂಜೆ ಮಾಡಿದರು. ಇವತ್ತು ಏಕಾದಶಿ ಇತ್ತಲ್ಲ, ಅದಕ್ಕೋಸ್ಕರ. ಈ ಊರಿನಲ್ಲಿ ಮುಂಬೈನಲ್ಲಿ ಗುರುವಾರ ಅಂತಂದರೆ ಗುರುಗಳದ್ದು ಈಗ ನೋಡಿ ನಿತ್ಯಾನಂದ ಸ್ವಾಮೀಜಿ ದೇವಸ್ಥಾನಗಳಿರ್ಬೋದು, ಸ್ವಾಮಿ ಸಮರ್ಥದ್ದು ಮಠ ಇರ್ಬೋದು, ಮತ್ತು ಇದು ಸಾಯಿಬಾಬಾ ದೇವಸ್ಥಾನಗಳಲ್ಲಿ ಒಂಥರ ವಿಶೇಷವಾಗಿ ಪೂಜೆ ಪ್ರಸಾದ ಎಲ್ಲ ಕೊಡ್ತಾ ಇರ್ತಾರೆ. ಇನ್ನು ಮಂಗಳವಾರ ಶುಕ್ರವಾರ ಅಂತೂ, ಮಂಗಳವಾರ ಅಂತೂ ಗಣಪತಿ ದೇವಸ್ಥಾನದಲ್ಲಿ ಇಷ್ಟು ಒಳ್ಳೆ ಪೂಜೆ ಮಾಡ್ತಾರೆ. ಇನ್ನು ಶುಕ್ರವಾರ ದಿನ ಅಮ್ಮನ ದೇವ್ರ ದೇವಸ್ಥಾನದಲ್ಲಿ, ಇನ್ನು ಶನಿವಾರ ದಿನ ಆಂಜನೇಯ ಸ್ವಾಮಿ, ಮಂಗಳವಾರ ದಿನ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ, ಸೋಮವಾರ ಅಂತೂ ಈಶ್ವರದ ಲಿಂಗಗಳಲ್ಲಂತೂ ಅಭಿಷೇಕ ಪೂಜೆ ಎಲ್ಲ ನೋಡಲಿಕ್ಕಾಗಲ್ಲ. ಪೂರ್ತಿ ವಾರೆಲ್ಲ ದೇವಸ್ಥಾನಗಳಲ್ಲಿ ಪೂಜೆಗಳು ನಡೀತಾ ಇರುತ್ತೆ. ನಮ್ಮ ಭಾನುವಾರ ಒಂದು ದಿವಸ ದೇವರಿಗೆ ರೆಸ್ಟ್ ಇರುತ್ತೇನೋ ಅಷ್ಟೇ. ತುಂಬ ಖುಷಿ ಆಗ್ತದೆ ಇಲ್ಲಿ ಪೂಜೆಗಳೆಲ್ಲ ನೋಡಿದರೆ. ಹಂಗಂತಲ್ಲ, ನಮ್ಮ ಊರ ಕಡೆಯಲ್ಲೂ ಕೂಡ ಪೂಜೆ ಪುರಸ್ಕಾರ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅದರಲ್ಲೂ ಕೂಡ ನಮ್ಮ ಸೌತ್ ದೇವಸ್ಥಾನಗಳಿದ್ದಾರಲ್ಲ, ಮತ್ತು ಅವ್ರು ಪೂಜೆ ಮಾಡ್ತಾರಲ್ಲ, ಆ ದೇವಸ್ಥಾನಗಳಲ್ಲಂತೂ ಪೂಜೆ ಆ ದೇವಸ್ಥಾನದ ಒಳಗಡೆ ಹೋಗ್ಬಿಟ್ರೆ, ಏಕೆಂದರೆ ಹೂವು ಇರ್ಬೋದು, ಹಣ್ಣು ಕಾಯಿ ಪ್ರತಿಯೊಂದು ಕೂಡ ಊರ ಕಡೆಯಿಂದಲೇ ತರಿಸ್ಕೊಂಡು ಪೂಜೆ ಅಲಂಕಾರ ಎಲ್ಲ ಮಾಡಿರ್ತಾರಲ್ಲ, ಅದೊಂಥರ ಖುಷಿ ಆಗ್ತದೆ ನೋಡಲಿಕ್ಕೆ. ಇಲ್ಲಿ ಸಾಂತಾಕ್ರೂಸ್ನಲ್ಲೊಂದು ಮಹಾಕಾಳಿ ದೇವಸ್ಥಾನ ಇದೆ, ಅಲ್ಲೂ ಕೂಡ ಅಷ್ಟೇ.
ಮಂಗಳೂರಿನವ್ರು ಪೂಜೆ ಮಾಡುವಂಥದ್ದು. ಅಲ್ಲೂ ಕೂಡ ವಿಶೇಷವಾದ ದಿನಗಳಲ್ಲಿ ಹೋದರೆ ಅಂತೂ ಎರಡು ಕಣ್ಣು ಸಾಕಾಗೋದಿಲ್ಲ ಅಮ್ಮನವ್ರನ್ನ ನೋಡಲಿಕ್ಕೆ. ಇನ್ನು ನಾವು ಸ್ಟೇಷನಿಗೆ ಬಂದ ತಕ್ಷಣವೇ ರೈಲ್ ಬಂತು, ಪಟ್ಟಂತ ಹತ್ಕೊಂಡು ಬಂದ್ವಿ. ಅಯ್ಯೋ, ಇಲ್ಲಂತೂ ರಿಕ್ಷಾಕ್ಕೋಸ್ಕರ ನಿಂತು ನಿಂತು ಸಾಕಾಗಬೇಕು. ಅಷ್ಟೊತ್ತಿಗೆ ನಮ್ಮ ಏರಿಯಾಕ್ಕೇ ಒಂದು ಬಸ್ ಬಂತು. ಚಲೋ ಒಳ್ಳೇದಾಯಿತು ಇನ್ನು ಅಂತಂದ್ಬಿಟ್ಟು ಬಸ್ಸಲ್ಲಿ ಹತ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣವೇ ಸಾಮಾನೆಲ್ಲ ಹೊರಗಡೆ ಇತ್ತು. ಅಂದರೆ ನಾನು ಮೊನ್ನೆನೇ ಸಾಮಾನೆಲ್ಲ ಲೀಸ್ಟ್ ಕೊಟ್ಟು ಬಂದಿದ್ದೆ, ಆ ಸಾಮಾನು ಕೂಡ ಬಂದಿತ್ತು. ನೋಡಿ, ಜೆಮಿನಿಗೆ ಒಂದೊಂದು ಡಬ್ಬ ಫ್ರೀ ಬಂದಿದೆ. ಜೆಮಿನಿದು ಒಂದು 3 ಪ್ಯಾಕೆಟ್, ಯಾಕೆಂದರೆ ಊರಿಗೆ ಹೋದಿದ್ರಿಂದ ಸಾಮಾನೆಲ್ಲ ಹಾಗಾಗೇ ಇತ್ತು. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಸಾಮಾನು ಹಾಕ್ಸಿದ್ದೆ. ನೋಡಿ, ಇಲ್ಲಿ ಜಮೀನಿಗೆ ಒಂದು ಡಬ್ಬ ಫ್ರೀ ಬಂದಿದೆ. ಈಗ ನಾನು ಸಾಮಾನೆಲ್ಲನೂ ಕೂಡ ತೆಗೆದಿಟ್ಬಿಟ್ಟು ಮತ್ತಿನ್ನು ದೇವರಿಗೆ ದೀಪ ಹಚ್ಬಿಟ್ಟು, ನಮ್ಮ ಮಧ್ಯಾಹ್ನ ಮಾಡಿದ ಅಡುಗೆ ಎಲ್ಲ ಹಾಗೇ ಇತ್ತು, ಅದನ್ನೇ ಊಟ ಮಾಡಿದ್ದಾಯಿತು ಇವತ್ತು. ಇವತ್ತಂತೂ ಒಂಥರ ತುಂಬಾ ಖುಷಿ ಆಯಿತು. ತುಂಬ ದಿನ ಆದಮೇಲೆ ನಮ್ಮ ಯಜಮಾನ್ರು ಒಂಥರ ಆ್ಯಕ್ಟಿವಾಗಿ ಮಾತಾಡ್ಕೊಂಡು ತಮಾಷೆಯಾಗಿ ನಾವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ. ಒಂಥರ ನೆಮ್ಮದಿ ಅನ್ನಿಸ್ತು ನಿಜವಾಗ್ಲೂ ಕೂಡ. ಈಗ ಒಂದು ತಿಂಗಳಿಂದ ನಾವು ಅನುಭವಿಸಿದ ನೋವು, ಆತಂಕ, ಅದೊಂದು ದಿಗುಡ, ಭಯ, ಜೀವನದ ಮೇಲೆ ನಮಗಾಗಿದ್ದು ಕಷ್ಟ ನೋವೆಲ್ಲ ನೆನೆಸ್ಕೊಂಡು ಅದಕ್ಕೋಸ್ಕರನೇ ನಾವು ದೇವಸ್ಥಾನಕ್ಕೆ ಹೋಗಿದ್ದಾಯಿತು. ಏಕೆಂದರೆ ಹೋಗೋಕ್ಕಾಗಲೇ ಇಲ್ಲ. ಅಂದರೆ ಹೋಗೋಕ್ಕೂ ದೇವಸ್ಥಾನಕ್ಕೆ ಹೋಗ್ಲಿಕ್ಕೂ ಕೂಡ ನಮಗೆ ಮನಸ್ಥಿತಿ ಇರಲಿಲ್ಲ. ಒಂದು ದೇವಸ್ಥಾನಕ್ಕೆ ಹೋಗಲಿಲ್ಲ ಗೊತ್ತಾ. ನಾನು ನಮ್ಮ ಬಿಲ್ಡಿಂಗ್ನಲ್ಲಿ ಗ್ರೌಂಡ್ ಫ್ಲೋರ್ನಲ್ಲಿರುವಂಥ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ಬರೀನೋ ಹೊರತು ಎಲ್ಲೂ ಹೋಗಿರಲಿಲ್ಲ. ಈಗ ನಾವು ಫೈನಲಿ ನೋಡಿ ದೇವಸ್ಥಾನಕ್ಕೆ ಹೋಗಿ ನಾವು ಫಸ್ಟು ರಾಮ ದೇವಸ್ಥಾನಕ್ಕೇ ಹೋಗೋಣ ಅಂದ್ಕೊಂಡು ಹೋಗ್ಬಿಟ್ಟು ಬಂದಿದ್ದಾಯಿತು. ಒಂಥರ ನೆಮ್ಮದಿ ಆಯಿತು, ಖುಷಿ ಆಯಿತು. ನೋಡಿ, ಹೀಗೆ ಕಾಯಿ, ಹಣ್ಣು, ಎಲೆ ಅಡಿಕೆ ಮತ್ತು ಹೂವು, ತುಳಸಿ ಇಷ್ಟು ಕೊಡ್ತಾರೆ. ಪೂಜಾ ಸಾಮಗ್ರಿ ದೇವಸ್ಥಾನದಲ್ಲೇ ಸಿಗುತ್ತೆ. ಮತ್ತಿನ್ನು ಪರ್ಸ್ನಲಾಗಿ ಹೆಚ್ಚು ಜನ ಇಲ್ಲ ಅಂದರೆ ಬೇಕಾದ್ರೆ ಒಬ್ರಿಗೂ ಕೂಡ ಪೂಜೆ ಮಾಡಿಬಿಟ್ಟು ನಮ್ಮ ಹೆಸರೆಲ್ಲ ಬರೆಸಿರ್ತೀವಲ್ಲ ಚೀಟಿನಲ್ಲಿ, ನಮ್ಮ ಹೆಸರಲ್ಲಿ ಪೂಜೆ ಮಾಡಿ ಮತ್ತು ಪ್ರಸಾದ ಎಲ್ಲನೂ ಕೂಡ ಮತ್ತೆ ನಾವು ತೊಗೊಂಡೋಗಿದ್ದೆಲ್ಲ ವಾಪಸ್ ನಮಗೇನೆ ಕೊಡ್ತಾರೆ.
4 ಗಂಟೆ ಇವಾಗ ಬಂದಾಗ 7:30. ಬೇಕಾದರೆ 1 ಅವರ್ ಸಾಕು ಹೋಗ್ಬಿಟ್ಟು ಬರೋಕ್ಕೆ. ನಮಗಂತೂ ತುಂಬಾ ಹತ್ರ. ರೈಲಲ್ಲಿ ಹೋದ್ರಂತೂ ಇನ್ನೂ ಜಲ್ದಿ ಹೋಗಿ ಬರ್ಬೋದು. ನಾವು ಅಲ್ಲಿ ಹೋಟೆಲ್ನಲ್ಲಿ ಊಟ ಮಾಡ್ಕೊಂಡು ಮತ್ತು 2-3 ದೇವಸ್ಥಾನಕ್ಕೆ ಹೋಗಿ ಸುತ್ಕೊಂಡು ಬಂದ್ವು ಅಲ್ವರ, ಹಾಗಾಗಿ ಆರಾಮಾಗಿ ಬಂದ್ವು. ಏನು ಜಲ್ದಿ ಜಲ್ದಿ ಅಂತ ಆಗಲಿಲ್ಲ, ಅದಕ್ಕೇ ಇಷ್ಟೊತ್ತಾಯಿತು. ಮತ್ತು ಅವರು ಕೂಡ ಮನೆಯಲ್ಲಿ ಇದ್ದಿದ್ದು ಏನೋ ಒಂಥರ ಮಂಕಾಗಿದ್ರು, ಒಂಥರ ಮನಸ್ಸಿಗೆ ಸಮಾಧಾನ ಅನ್ನಿಸ್ತು. ಅದರಲ್ಲೂ ಕೂಡ ನಮ್ಮ ಊರ ಕಡೆ ಪೂಜೆ ಆದದ್ರಿಂದ ಅಲ್ಲಿ ಪೂಜೆ ಆಗಿರ್ಬೋದು, ಅಲ್ಲಿ ಆರತಿ, ಹಣ್ಣು ಕಾಯಿ ಮಾಡೋ ರೀತಿ ಎಲ್ಲ ನಮ್ಮ ಸೌತ್ ಕಡೆ ಪೂಜೆ ಆಗುತ್ತಲ್ಲ ಹಾಗೇನೆ ಆದದ್ರಿಂದ, ಮತ್ತು ಅದರಲ್ಲೂ ಕೂಡ ಇವತ್ತು Vaikunta ekadashi ವಿಶೇಷವಾದ ದಿನ ಆದದ್ರಿಂದ ತುಂಬ ಚೆನ್ನಾಗಿ ಏನೋ ಒಂಥರ ನೆಮ್ಮದಿ ಅನ್ನಿಸ್ತು ಹೋಗಿ ಬಂದಿದ್ದಕ್ಕೆ. ಅವರು ಈಗ ಒಂದು 3 ದಿವಸದಿಂದ ಸ್ವಲ್ಪ ಇನ್ವಾಲ್ವ್ ಆಗ್ತಿದ್ದಾರೆ, ಒಂದು ಸ್ವಲ್ಪ ಮಾತಾಡ್ತಿದ್ದಾರೆ, ಓಕೆ ಪರವಾಗಿಲ್ಲ ಅಂತಂದರೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಏನು ಮಾಡೋಕ್ಕಾಗೋದಿಲ್ಲ, ನಾವು ಮುಂದೆ ಹೋಗಬೇಕು ಅಂತ ಅಂದ್ಬಿಟ್ಟು. ಆದರೂ ಕೂಡ ಅವ್ರನ್ನ ಒಂದು ಸ್ವಲ್ಪ ಸಂಭಾಳ್ಸೋದು ನನಗೆ ತುಂಬಾ ಕಷ್ಟ ಆಯಿತು ಅಂತಲೇ ಹೇಳ್ಬೋದು. ಓಕೆ ಪರವಾಗಿಲ್ಲ, ಹಾಗೆ ಇರಲಿಕ್ಕಂತೂ ಆಗೋದಿಲ್ಲ, ಏನಾದರೂ ಒಂದು ಮಾಡಲೇಬೇಕು.
ಫಸ್ಟ್ ಇಷ್ಟಿತ್ತು. ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ನೋಡೋರಿಗೆಲ್ಲ ನನ್ನ ಧನ್ಯವಾದಗಳು. ಬಾಯ್.